ನನ್ನವರು ತನ್ನವರು ಗೆಳೆಯರು ಎಂದು ವಿಶ್ವಾಸ ಮಾಡಬೇಕೋ ಬಿಡಬೇಕೋ ಎನ್ನುವ ಹಾಗೆ ಇರುವ ಕೊಲೆ ಸ್ನೇಹಿತನನ್ನು ವಿಶ್ವಾಸ ಮಾಡಿದ ಅಮಿತನ ಹೆಂಡತಿಯೊಂದಿಗೆ ಲವ್ ಮಾಡಿ ತನ್ನ ಸ್ನೇಹಿತನನ್ನು ಮುಗಿಸಿದ ವಿಶ್ವಾಸಘಾತಕ ರವಿ ಪಾಟೀಲ್. ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ಮಿಂಡನ ಜೊತೆ ಸೇರಿಕೊಂಡು ತಾಳಿ ಕಟ್ಟಿದ ಗಂಡನನ್ನು ಕೊಲೆ ಮಾಡಿದ ಖತರ್ನಾಕ್ ಲೇಡಿ ಅಂಡ್ ಗ್ಯಾಂಗ್ ಅಂದರ್ ಆಗಿದ್ದು, ಪತ್ನಿ ಚೈತ್ರ, ಪ್ರಿಯಕರ ರವಿ ಪಾಟೀಲ್ ಸೇರಿ 5 ಜನ ಕಾರಾಗೃಹದಲ್ಲಿ ಕಂಬಿ ಎಣಿಸುತ್ತಿದ್ದಾರೆ. ಈ ಕುರಿತು ಕಂಪ್ಲೀಟ್ ಕಹಾನಿ ಇಲ್ಲಿದೆ ನೋಡಿ. ಪ್ರಿಯಕರನ ಆಸೆಗೆ ಗಂಡನಿಗೆ ಕೆಡ್ಡ ತೋಡಿದ ಪತ್ನಿ ಅಂಡ್ ಟೀಮ್ ಅಂದರ್. ಸಿಗರೇಟ್ ಚಿಲ್ಲರೆ ಬಿಚ್ಚಿಟ್ಟ ಮರ್ಡರ್ ಹಿಸ್ಟರಿ ಸುಪಾರಿ ಮರ್ಡರ್ ಅಪಘಾತದಂತೆ ಬಿಂಬಿಸಲು ಮುಂದಾದ ಖತರ್ನಾಕ್ ಅಸಾಮಿಗಳು. ಲವ್ ಮಾಡಿ ಮದುವೆಯಾಗಿದ್ದ ಜೋಡಿಗೆ ಮುಳುವಾದ ಪ್ರಿಯಕರ. ತಾನೇ ಹತ್ಯೆ ಮಾಡಿಸಿ ಕುಟುಂಬಕ್ಕೆ ಅಪಘಾತದ ಸುದ್ದಿ ಮುಟ್ಟಿಸಿದ್ದ ಪ್ರಿಯಕರ ರವಿ. ಮೃತ ಅಮಿತ್ MBA ಪದವೀಧರ. ಕೈತುಂಬ ಸಂಬಳ ಬಿಟ್ಟು ಹುಟ್ಟೂರಲ್ಲಿ ಕೃಷಿ ಕಾರ್ಯ ಮಾಡಿದ್ರಾಯಿತು ಅಂತ ಕೃಷಿ ಕಾರ್ಯ ಆರಂಭಿಸಿದ್ದ ಅಮಿತ್. ಆದರೆ ಕೃಷಿ ಕಾರ್ಯ ಮಾಡುವಾಗಲೇ ಪರಿಚಿತವಾಗಿದ್ದ ಸ್ನೇಹಿತ ರವಿ ಪಾಟೀಲ್ ಅಮಿತ್ ಪತ್ನಿ ಚೈತ್ರಳೊಂದಿಗೆ ಸಲುಗೆ ಬೆಳೆಸಿ ಅಕ್ರಮ ಸಂಬಂಧ ಬೆಳೆಸಿದ್ದ. ಅಕ್ರಮ ಸಂಬಂಧದ ಬಳಿಕ ಚೈತ್ರಳಿಗೆ ದುಬಾರಿ ಆಭರಣ, ಸ್ಕೂಟಿ ಕೊಡಿಸಿದ್ದ ಎನ್ನಲಾಗಿದೆ. ಏಕಾಏಕಿ ದುಬಾರಿ ಆಭರಣಗಳು ಎಲ್ಲಿಂದ ಬರುತ್ತವೆ ಎಂಬ ಸಣ್ಣ ಸಂಶಯ ಅಮಿತ್ಗೆ ಮನದಲ್ಲಿ ಮೂಡಿದೆ. ಬಳಿಕ ಪತ್ನಿ ಚೈತ್ರಗೆ ಪ್ರಶ್ನಿಸಿದಾಗ ಗಂಡನಿಗೆಲ್ಲ ವಿಷಯ ತಿಳಿಯಿತು ಎಂದು ಇದರಿಂದ ಮರ್ಯಾದೆ ಹಾಳಾಗುತ್ತೆ ಅಂತ ಗಂಡನನ್ನು ಮುಗಿಸಲು ಸಂಚು ರೂಪಿಸಿದರು. ಬಳಿಕ ತಮ್ಮ ಪ್ಲಾನ್ನಂತೆ ಪರಿಚಯಸ್ಥರಿಗೆ ಹತ್ಯೆ ಮಾಡುವಂತೆ 2 ಲಕ್ಷಕ್ಕೆ ಸುಪಾರಿ ನೀಡಿ 15,000 ಹಣವನ್ನು ಮುಂಗಡವಾಗಿ ನೀಡಿದ್ದ. ನವೆಂಬರ್ 5ರಂದೇ ಪ್ಲಾನ್ ಮಾಡಿದ ಖತರ್ನಾಕ್ ಅಸಾಮಿಗಳು ಮೊದಲ ಯತ್ನದಲ್ಲಿ ವಿಫಲವಾಗಿದ್ದರು. ಆದರೆ ಎರಡನೆಯ ಪರ್ಫೆಕ್ಟ್ ಪ್ಲಾನ್ ಮಾಡಿದ ಆರೋಪಿಗಳು ಪೋಮಾ ತಾಂಡ ಅಲಿಯಂಬರ್ ಮಾರ್ಗ ಮಧ್ಯದಲ್ಲಿ ನವೆಂಬರ್ 11ರಂದು ಮೃತ ಅಮಿತನನ್ನು ಹತ್ಯೆ ಮಾಡಿ ಅಪಘಾತ ಎಂಬಂತೆ ಬಿಂಬಿಸುವ ಪ್ರಯತ್ನ ಮಾಡಿದರು. ಸದ್ಯ ಹತ್ಯೆ ಮಾಡಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ ಚೈತ್ರ ಅಂಡ್ ಟೀಮ್ ಪೊಲೀಸರ ಅತಿಥಿಯಾಗಿದ್ದಾರೆ. ಬಂಧಿತ ಆರೋಪಿ ರವಿ ಪಾಟೀಲ್ ನಂಬಿಕೆಯ ದ್ರೋಹ ಮಾಡಿದ್ದು, ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನೇ ವಿಧಿಸಬೇಕೆಂದು ಆಗ್ರಹಿಸಿದರು. ಇನ್ನು ಅಲಿಯಂಬರ್ ಪೋಮಾ ತಾಂಡ ಮಾರ್ಗ ಮಧ್ಯದಲ್ಲಿ ನವೆಂಬರ್ 11ರಂದು ಅಪಘಾತದ ರೀತಿಯಲ್ಲಿ ಸಾವನ್ನಪ್ಪಿದ್ದ ಮೃತ ಅಮಿತ್ ಘಟನೆ ಸಂಬಂಧ ಜನವಾಡ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಆರಂಭಿಸಿದರು. ಇನ್ನು ಹತ್ಯೆ ಮಾಡಿದ ಆರೋಪಿಗಳು ಅಪಘಾತದ ಸ್ಥಳದಲ್ಲೇ ಒಂದು ಸುಳಿವು ನೀಡದೆ ಎಸ್ಕೇಪ್ ಆಗಲು ಪ್ರಯತ್ನಿಸಿದರು. ಆದರೆ ಪ್ರಕರಣದಲ್ಲಿ ಸಿಗರೆಟ್ ಚಿಲ್ಲರೆ ಮಹತ್ವದ ಸುಳಿವು ನೀಡಿದ್ದು, ಅದರ ಜಾಡು ಹಿಡಿದು ತನಿಖೆ ಆರಂಭಿಸಿದ ಪೊಲೀಸರು ದಾಬಾಗೆ ತೆರಳಿದ್ದ ಆರೋಪಿಗಳು ನವೆಂಬರ್ 6ರಂದು ಸಿಗರೇಟ್ ಖರೀದಿಸಿ ಚಿಲ್ಲರೆ ಹಣ ಪಡೆಯದೆ ಮೋಟಾರ್ ವಾಹನ ಹಿಂಬಾಲಿಸಿ ತೆರಳಿದರು. ಚಿಲ್ಲರೆ ಹಣ ಪಡೆಯದ ಹಿನ್ನೆಲೆ ವೆಹಿಕಲ್ ನಂಬರ್ ನೋಟ್ ಮಾಡಿಕೊಂಡಿದ್ದ ದಾಬಾದ ಮಾಲೀಕ ನೀಡಿದ ಮಾಹಿತಿ ಆಧಾರದ ಮೇಲೆ ವೆಹಿಕಲ್ ಜಾಡು ಹಿಡಿದು ತನಿಖೆ ಮಾಡಿದ ಆರೋಪಿಗಳು ಪೊಲೀಸರಿಗೆ ಶರಣಾಗಿದ್ದಾರೆ. ಸದ್ಯ ಪತ್ನಿ ಚೈತ್ರ, ಪತ್ನಿ ಪ್ರಿಯಕರ ಹೊನ್ನೇಕೇರಿ ನಿವಾಸಿ ರವಿ ಪಾಟೀಲ್, ವೆಂಕಟ್ ಗಿರಮಾಜೆ, ಆಕಾಶ್, ಸಿಕಂದರ್ ಶಹ ಎಂಬುವರನ್ನು ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಇನ್ನು ಪೊಲೀಸ್ ವಿಚಾರಣೆಯಿಂದ ಬಹಿರಂಗವಾದ ಅಮಿತ್ ಪತ್ನಿ ಚೈತ್ರ ಅನೈತಿಕ ಸಂಬಂಧದ ವಿಷಯ ತಿಳಿದ ಕುಟುಂಬಸ್ಥರು ಶಾಕ್ ಆಗಿದ್ದು, ನಮ್ಮೊಂದಿಗೆ ಚೆನ್ನಾಗಿದ್ದ ಕುಟುಂಬದವನಂತೆ ಇದ್ದ ರವಿ ಪಾಟೀಲ್ ನಂಬಿಕೆ ದ್ರೋಹ ಮಾಡಿದ್ದಾನೆ. ಘಟನೆಯಿಂದ 5 ವರ್ಷದ ಮಗು ಅನಾಥವಾಗಿದ್ದು, ಆರೋಪಿಗಳಿಗೆ ಗಲ್ಲು ಶಿಕ್ಷೆಯನ್ನೇ ವಿಧಿಸಬೇಕೆಂದು ಒತ್ತಾಯಿಸಿದರು. ಒಟ್ಟಿನಲ್ಲಿ ಪ್ರಿಯಕರನ ಆಸೆಗೆ ತಾಳಿ ಗಂಡನಿಗೆ ಚಟ್ಟ ಕಟ್ಟಿದ್ದ ಪತ್ನಿ ಅಂಡ್ ಟೀಮ್ ಸದ್ಯ ಕಂಬಿ ಎಣಿಸುತ್ತಿದ್ದು, ಆರೋಪಿ ರವಿ ಪಾಟೀಲ್ ಅಂತಹ ಕ್ರಿಮಿಗಳಿಂದಾಗಿ ಅನೇಕ ಕುಟುಂಬಗಳು ಬೀದಿ ಪಾಲಾಗಿದ್ದು, ಯಾರನ್ನೇ ಆದರೂ ಮನೆ ಒಳಗೆ ಕರೆಸಿಕೊಳ್ಳುವ ಮೊದಲು ಯೋಚಿಸುವಂತಾಗಿದೆ ಎಂದು
ನಡೀತಿಲ್ಲ ಬಾ ತಗೊಂಡು ಆ ಕಡೆ ಬರ್ತೀರ ನಡಿ. ಮೇಡಮ್, ಲೆಟರ್ ಎಲ್ಲ ತೊಗೊಂಡ್ರೆ
कृष्ण दादा, आसिफ भाई, आराम से लो। हाँ दादा, हाँ। विजू भाई, ए आसिफ भाई, आराम से।
ಇದ್ರಾಗ ಮೇಡಮ್ ಪಂಚರ್ ಬಿಡಬೇಡ್ರಿ.
ಕೊಡು ಚಲೋ. गिलास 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 गिलास। ಸರಿ. ಒಂದು ನಿಮಿಷ, ಒಂದು ನಿಮಿಷ. ಫುಲ್ ಫುಲ್ ಕೃಷ್ಣ ಭಾಯ್.
ಫೋನ್ ಎತ್ತ ಶಿವಶಂಕರ್.
ಆಗಿದ್ದು 11/11/2023 ಸರ್.
ಹಾಂ.
ಅವನು ಅಮಿತು ಒಬ್ಬನೇ ಇದ್ದ ಇಲ್ಲಿ, ಅಂದರೆ ನಮ್ಮ ಮನೇಲಿ ಒಬ್ಬನೇ ಇದ್ದ, ನಾವೆಲ್ಲ ಮೈಸೂರಲ್ಲಿದ್ವಿ.
ಹಾಂ. ಹ್ಞೂ.
ಹಬ್ಬದ ದಿನ ಆಗಿದ್ದು ಘಟನೆ ಇದು.
ಹ್ಞೂ.
ಬಟ್ ಅದು ಏನಾಯಿತು ಏನಾಗಿತ್ತು ಅಂತ ಅಂದ್ಬಿಟ್ಟು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಸರ್.
ಹ್ಞೂ.
ಊರಿಂದ ಫೋನ್ ಬಂತು ಅಂದರೆ ರವಿ ಪಾಟೀಲ್ ಅವರು ಫೋನ್ ಮಾಡಿದ್ರು ಅಪ್ಪ ಅವ್ರಿಗೆ, ಹಿಂಗೆ ಆಕ್ಸಿಡೆಂಟ್ ಆಗಿದೆ ನಿಮ್ಮ ಮಗವ್ರಿಗೆ ಬನ್ನಿ, ನಾನು ಬೀದರಲ್ಲಿದ್ದೀನಿ, ಹೋಗ್ತಾ ಇದ್ದೀನಿ ಅಂತಂದರು.
ಹ್ಞೂ. ಹ್ಞೂ. ಹ್ಞೂ.
ಆಕ್ಸಿಡೆಂಟ್ ಆಗಿದೆ ಏನಾಗಿದೆ ಅಂತಂದರೆ, ಇಲ್ಲ ನಾನು ಸ್ಪಾಟಲ್ಲಿ ಹೋಗಿಲ್ಲ, ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು ಅಷ್ಟೇ.
ಹ್ಞೂ.
ಹೇಳಾದ್ಮೇಲಿಂದ ಅಪ್ಪವರು ನಾನು ಪೂಜೆ ಸಾಮಾನು ತರಕಂತ ಹೊರಗಡೆ ಹೋಗಿದ್ದೆ.
ಹ್ಞೂ.
ಅಪ್ಪವ್ರು ಫೋನ್ ಮಾಡಿದ್ರು, ಹಿಂಗೆ ಹಿಂಗಾಯಿತು ಬನ್ನಿ ಅಂತ.
ಹ್ಞೂ.
ಸರಿ ಮನೆಗೆ ಹೋದ್ವಿ. ಮನೆಗೆ ಹೋದಾದ್ಮೇಲಿಂದ ಅಪ್ಪರೆಲ್ಲನೂ ಫ್ಲೈಟಲ್ಲಿ ಬಂದರು.
ಹ್ಞೂ.
ನಾನು ನಮ್ಮ ಮಿಸ್ಸಸ್ಸು ಮಕ್ಕಳು ನನ್ನ ತಂಗಿ ಅವರೆಲ್ಲನೂ ಕಾರಲ್ಲಿ ಬಂದ್ವಿ ಸರ್.
ಹ್ಞೂ. ಹ್ಞೂ.
ಬರೋ ಮಧ್ಯದಲ್ಲಿ ದಾರಿ ಮಧ್ಯದಲ್ಲಿ ನಮಗೆ ಗೊತ್ತಾಯಿತು ಇದು ಆಕ್ಸಿಡೆಂಟ್ ಅಲ್ಲ, ಮರ್ಡ್ರ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಹ್ಞೂ. ಹ್ಞೂ.
ಮರ್ಡ್ರ್ ಮಾಡಿದ್ದಾರೆ ಅಂತ ಅನ್ನೋಷ್ಟರಲ್ಲಿ ಅಪ್ಪವರೆಲ್ಲ ಇದೇ ಇದುವರೆಗೆ ಬಂದಿದ್ದರು.
ಹ್ಞೂ.
ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರು ಸರ್. ಕಂಪ್ಲೇಂಟ್ ಲಾಡ್ಜ್ ಮಾಡಾದ್ಮೇಲಿಂದ ನಮ್ಗೆ ಯಾರು ಅಂತ ನಮಗೆ ಅನುಮಾನನೇ ಇರಲಿಲ್ಲ ಸರ್.
ಹ್ಞೂ.
ಈಗ ಅರೆಸ್ಟ್ ಆಗಿದ್ದಾರಲ್ಲ ಅವ್ರ ಮೇಲೆ ನಮ್ಗೆ ಅನುಮಾನನೇ ಅನ್ನೋದಿರಲಿಲ್ಲ.
ಹ್ಞೂ.
ಬಟ್ ಚೆನ್ನಾಗೇ ಇರ್ತಿದ್ರು ಸರ್, ಜೊತೆಯಲ್ಲೇ ಇರ್ತಿದ್ರು, ಮನೆಗೆ ಬರ್ತಿದ್ರು.
ನಂಬಿಕೆ. ಹಾಂ.
ಈಗ ನೀವು ಹೆಂಗೆ ಬಂದಿದ್ದೀರಾ ಆ ಥರ ನಾವು ಅವ್ರಿಗೊಂದು ರೆಸ್ಪೆಕ್ಟು, ಮತ್ತು ದೊಡ್ಡವರು ಅಂತ ಅಂದ್ಬಿಟ್ಟು ರೆಸ್ಪೆಕ್ಟ್ ಎಲ್ಲ ಕೊಡ್ತಿದ್ವಿ.
ಹಾಂ. ಹ್ಞೂ.
ಬಟ್ ಈ ಥರ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಸರ್.
ಹ್ಞೂ.
ಅವರು
ಹ್ಞೂ. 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 ಅಂದರೆ ಏನು ಸರ್ ಅದು ಅವರಿಂದ ಎಷ್ಟು ಅದು ಅಫೇರ್ ಇತ್ತು ನಿಮ್ಗೆ ಏನೋ ಸಂಶಯ ಬಂದಿತ್ತಾ ಅಥವಾ ಎಷ್ಟು ದಿನದಿಂದ?
ಸಂಶಯ ಅನ್ನೋದು ಒಂಚೂರು ಬಂದಿರಲಿಲ್ಲ ಸರ್.
ಹಾಂ.
ಸಂಶಯ ಬಂದಿದ್ದರೆ ನಾವು ಏನೋ ಒಂದು ನಮ್ಮ ಮನೆ ದೊಡ್ಡವರೆಲ್ಲ ಕೂರಿಸಿ ಏನೋ ಮಾತಾಡ್ಬಿಟ್ಟು ಎಲ್ಲರೂ ಒಂದು ಬಗೆ ಪರಿಹಾರ ಮಾಡ್ತಿದ್ವಿ.
ಹಾಂ. ಅಂತೆ ಅವರೇನೋ ಹಾಂ.
ಅದು ನಮಗೆ ಅದು ಗೊತ್ತಿಲ್ಲ ಸರ್. ನಿನ್ನೆ SP ಸಾಹೇಬರು ನಿಮ್ಮ ಪ್ರೆಸ್ ಮೀಟ್ ಬಂದಾಗ ಹೇಳ್ದಾಗಲೇ ನಮಗೆ ಗೊತ್ತಾಗಿದ್ದು.
ಹಾಂ. ಅದೇ ಅಮಿತ್ ಅವರು ನಿಮ್ಮ ಮುಂದೆ ಒಂದು ಮಾತು ಈ ಥರ ಹಿಂಗೆ
ಯಾವುದೇ ಕಾರಣಕ್ಕೂ ಹೇಳಿಲ್ಲ ಸರ್.
ಹಾಂ.
ಅದು ವಿಷಯ, ಈ ಅಫೇರ್ ವಿಷಯನೂ 2ನೇ ತಾರೀಕೇನೋ ಆಗಿದೆ ಅಂತ ಹೇಳಿದ್ರಲ್ಲ, ಅದನ್ನು ನಮಗೆ ಗೊತ್ತಿರಲಿಲ್ಲ.
ಹ್ಞೂ.
5ನೇ ತಾರೀಕೇನೋ ಅವನಿಗೆ ಫಾಲೋ ಮಾಡಿದ್ರು ಅಂತಂದು ಅದು ವಿಷಯ ಗೊತ್ತಿರಲಿಲ್ಲ ಸರ್ ನಮಗೆ.
ಹ್ಞೂ. ಹ್ಞೂ.
ನಮಗೆ ಯಾವಾಗ ಒಂದು ಅಂದರೆ ತೀರೋದ್ನಲ್ಲ, ನಾವು ಇಲ್ಲಿ ಬಂದಾದಮೇಲೆ ಇದು ಫಾಲೋ ಮಾಡಿರೋ ವಿಷಯ ಗೊತ್ತಾಯಿತು.
ಹ್ಞೂ. ಹ್ಞೂ.
ಬಟ್ 2ನೇ ತಾರೀಕು ಅಮಿತಿಗೆ ಈ ವಿಷಯ ಗೊತ್ತಿತ್ತು, ಚೈತ್ರಂಗೆ ಈ ವಿಷಯ ಗೊತ್ತಿತ್ತು, ಚೈತ್ರನ ವಿಷಯ ರವಿ ಪಾಟೀಲ್ ವಿಷಯ ಗೊತ್ತಾಗಿದೆ ಅಂತ ಅಂದ್ಬಿಟ್ಟು ಹೇಳ್ದಾಗ್ಲೇ ನಮಗೆ ಅವಾಗ ಕಣ್ಣು ಅಂದರೆ ಗೊತ್ತಾಗಿದ್ದು, ಹಿಂಗೆ ಹಿಂಗೆ ಅವ್ರದ್ದಿತ್ತು, ಈ ಜಗಳ ಆಗಿತ್ತು ಅಂತ ಅಂದ್ಬಿಟ್ಟು.
ಹ್ಞೂ. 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 ಹ್ಞೂ.
ಅಮಿತು ಆಗಲಿ ಚೈತ್ರ ಆಗಲಿ ಆ ಥರ ನಡ್ಕೊಂಡೇ ಇಲ್ಲ ನಮ್ಮ ಹತ್ರ. ಅಮಿತ್ ಅಂತೂ ನಮ್ಮ ಹತ್ರ ಹೇಳ್ಕೊಂಡಿಲ್ಲ. ಬಟ್ ಗೊತ್ತಾಗಿದೆ ಈ ಥರ ಆಗಿದೆ ಅನ್ನೋದು ಇದು ಗೊತ್ತಾಗಿಲ್ಲ ಸರ್ ನಮಗೆ.
ಹ್ಞೂ. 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 ಈಗ ಬಂಧನ ಆಗಿದೆ ಸರ್, ಏನು ಅಂತೀರ ಅವ್ರಿಗೆ ಯಾವ ಶಿಕ್ಷೆ ಆಗಬೇಕು ಅಂತ?
ಸರ್ ನೋಡಿ ಸರ್, ಬಂಧನ ಅವ್ರಿಗೊಂದು ಶಿಕ್ಷೆ ಇವ್ರಿಗೊಂದು ಶಿಕ್ಷೆ ಅಲ್ಲ ಸರ್. ಮಾಡಿರೋದು ಅವ್ರ ಅಪರಾಧ ಸರ್.
ಹ್ಞೂ.
ನಮ್ಮ ಮನೆಯವರೇ ಆಗಿರ್ಬೋದು, ಅವರೇ ಆಗಿರ್ಬೋದು, ನಮ್ಮ ನಂಬಿಕೆಸ್ಥರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮಾಡಿರೋದು ಅಪರಾಧ ಸರ್.
ಹ್ಞೂ. ಹ್ಞೂ.
ಅದು ಕಾನೂನು ಪ್ರಕಾರ ಏನು ಶಿಕ್ಷೆ ಆಗುತ್ತೆ ಆಗುತ್ತೆ ಸರ್. ಬಟ್ ಆಗಲೇಬೇಕು ಸರ್, ಇದು ಗಲ್ ಶಿಕ್ಷೆ ಅಂತೂ ಕೊಡಲೇಬೇಕು ಸರ್ ಅವ್ರಿಗೆ.
ಹ್ಞೂ. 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 ಹ್ಞೂ.
ಜೀವಾವಧಿ ಶಿಕ್ಷೆ ಅಂತೂ ಬೇಡ ಅಂತ ಹೇಳ್ತೀವಿ ಸರ್, ಗಲ್ ಶಿಕ್ಷೆನೇ ಕೊಡಿ ಅಂತ ನಾವು ಕೇಳ್ಕೊಳ್ಳೋದು ಸರ್ ನಿಮ್ಮಲ್ಲಿ.
ಹ್ಞೂ. ಓಕೆ.
ಈಗ ನಿಮ್ಮ ಮುಖಾಂತರ ಬಂದಿದ್ದೀರಾ, ನಿಮ್ಮ ಮೀಡಿಯಾದವ್ರು ಬಂದಿದ್ದೀರಾ, ತುಂಬ ಹೆಲ್ಪ್ ಮಾಡ್ತಿದ್ದೀರಾ.
ಹ್ಞೂ.
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ನಮ್ಮ ಮನೆ ಥರನೇ ನೋಡ್ಕೊಂಡಿದ್ದಾರೆ ನಮಗೆ.
ಹ್ಞೂ.
ಯಾವುದೇ ಥರದ್ದು ಇದಿಲ್ಲ ಸರ್. ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ನಿಜವಾಗ್ಲೂ ಎಷ್ಟು ಋಣ ತೀರ್ಸಿದ್ರು ನಾವು ಇರೋ ಗಂಟನೂ ಋಣ ತೀರ್ಸೋಕ್ಕಾಗಲ್ಲ ಸರ್ ಅವ್ರದ್ದು. ನಾವು ಎಲ್ಲರೂ ಆ ಥರ ಇದು ಮಾಡಿದ್ದಾರೆ.
ಹ್ಞೂ.
ಈಗ ನೀವು ಈಗ ನಮಗೆ ಅಷ್ಟು ಕೈ ಜೋಡಿಸ್ತಾ ಇದ್ದೀರಾ ಸರ್. ಇದನ್ನು ನೀವು ನಿಮ್ಮ ಮುಖಾಂತರನೇ ಗೊತ್ತಾಗಿ ಒಂದು ಗಲ್ಲು ಶಿಕ್ಷೆ ಗಂಟ ಹೋಗೋ ಗಂಟ ನೀವು ಮಾಡಿಕೊಡಿ ಸರ್.
ಅಲ್ಲ, ಈ ಭಾಗದಲ್ಲಿ ರೈತ ನಾಯಕ ಅಂತ ಹೇಳ್ಕೊತಿದ್ರು ಈ ಥರ.
ಆಗ್ತಿತ್ತು ಸರ್. ಅವರು ಯಾರು?
ಹಾಂ, ರವಿ ಪಾಟೀಲ್ ಅವರು.
ಪವನ್ ಕುಮಾರ್ ಅಂತ ಸರ್, ಅಮಿತ್ ಅವರಣ್ಣ.
ಏನಾಗ ಸರ್?
ಹೇಳಕ್ಕೇನು ಸರ್, ಅಲ್ಲಿ ನಮಗೆ ಏನೂ ಗೊತ್ತಿದ್ದಿಲ್ಲ ಮೊದಲು. ಇವಾಗ ನಿನ್ನೆಲ್ಲ ಸಾಹೇಬರು ಹೇಳಿ ನಮಗೆ ಸರ್ಕಲ್ ಸಾಹೇಬರಲ್ಲಿ ಪ್ರೆಸ್ ಮೀಟಿಂಗ್ನಾಗ ಹೇಳಿದಾಗೆ ನಮಗೆ ಗೊತ್ತಾಗಿದ್ದು.
ಹ್ಞೂ
ಮೊದಲು ನಾವು ಹೆಂಗಿದ್ವಿ ಹಂಗೆ ನಾನು ನಮ್ಮ ಮಗನಿಗೂ ಗೊತ್ತಾಯ್ತೋ ಇಲ್ಲೋ ಗೊತ್ತಾಗಿಲ್ಲ ನಮಗೆ.
ಹ್ಞೂ
ಅವನಿಗೆ ಫಾಲೋ ಮಾಡಿದ್ನೋ ಗೊತ್ತಿಲ್ಲ ನಮಗೆ.
ಹ್ಞೂ
ನಮ್ಮ ಮಗನೂ ಹೇಳಿಲ್ಲ, ನಾವೇನಾರ ಚಿಂತೆ ಮಾಡ್ತೇವೆ ಅಂತೇಳಿ ಹೇಳೋಕ್ಕಿಲ್ಲ ಏನು.
ಹ್ಞೂ ಹ್ಞೂ
ನಮಗೆ 11ನೇ ತಾರೀಕು ಮಾತ್ರ ಬೆಳಗಿನ ಜಾವ ನಮಗೆ ರವಿ ಪಾಟೀಲ್ ಅವ್ರು ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಹಿಂಗೆ ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗೈತಿ, ನಾನು ಬೀದರ್ಗೆ ಬಂದೀನಿ, ಬೀದರ್ಲಿಂದ ಹೋಗ್ತಾ ಇದ್ದೀನಿ ಅಂತೇಳಿ ಬೆಳಗ್ಗೆ 7, 7:15ಕ್ಕೆ ಫೋನ್ ಮಾಡಿದರು ಅವರು.
ಹ್ಞೂ ಹ್ಞೂ ಹ್ಞೂ
ನಮಗೆ ಫೋನ್ ಮಾಡಿ ಹೇಳಿ ನಂಬಿಕೆ ದ್ರೋಹ ಸರ್. ಇಲ್ಲಿ ನಮ್ಮ ಮನೆಗೆ ಬರ್ತಿದ್ರು, ಊಟ ಮಾಡ್ತಿದ್ರು. ನಮ್ಮ ಮಿಸಸ್ ಒಂದು 10 ಸಲ ಕಾಲು ಬಿದ್ದಾರ ಅವರು, ನಮ್ಮ ತಾಯಿ ತಾಯಿ ಅಂಥೇಳಿ.
ಹ್ಞೂ
ನಮಗೆ ತಂದೆ ಪ್ರಥಮ ಅಂತ ಹೇಳ್ತಿದ್ರು.
ಹ್ಞೂ
ನಮ್ಮ ಮಗಾರ ಒಂದೊಂದು ನಿಮಿಷಕ್ಕೆ ಅವನಿಗೆ ನೆನೆಸ್ತೀನಿ ಅಷ್ಟು ವಿಶ್ವಾಸ ಇತ್ತು ಅವ್ರ ಮೇಲೆ.
ಹ್ಞೂ
ವಿಶ್ವಾಸದಾಗ ವಿಶ್ವಾಸ ದ್ರೋಹ ಮಾಡಿದ್ದಾರೆ ಅವರು.
ಹ್ಞೂ
ಇದು ನಿನ್ನ ಪ್ರೆಸ್ ಮೀಟಿಂಗ್ದಾಗ ಗೊತ್ತಾಗಿದ ಮೇಲೆ ನಮ್ಮ ಮನೆಗಿಂದೇ ಸ್ವಲ್ಪ ತೊಂದರೆ, ಇದು ನಮ್ಮ ಸೊಸೆದೇನೋ ಅಫೇರ್ ಐತಿ ಅಂತ ಹಿಂಗೆ ನಿನ್ನೆ ಗೊತ್ತಾಯ್ತು ನಮಗೆ.
ಹ್ಞೂ
ಆಮೇಲೆ ನಮಗೂ ಭಾಳ ನೋವಾಗ್ತೈತಿ. ಈಗ ನಾವು ನಿಮಗೇನು ಮಾತಾಡಬೇಕು ನಮಗೆ ಗೊತ್ತಿಲ್ಲ. ಇಡೀ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾವು ಧನ್ಯವಾದ ಹೇಳಬೇಕು.
ಹ್ಞೂ
ಅವ್ರು ಹೆಂಗೆ ಸಹಕಾರ ಮಾಡಿದ್ರೆ ಮುಂದೆ ಯಾವ ಕೋರ್ಟ್ನು ನಮಗೆ ಸಹಾಯ ಮಾಡಿ ನಮಗೆ ಒಂದು ನ್ಯಾಯ ಇಸ್ಬಿಡ್ಬೇಕಲ್ಲಿ.
ಹ್ಞೂ
ಇವ್ರಿಗೆ ಗಲ್ಲು ಶಿಕ್ಷೆ ಇಬ್ಬರಿಗೆ ಭೀ ಆಗಬೇಕು, ಇಬ್ಬರು ಸೇರಿ ಇವರು ಮಾಡಿದಾರೆ.
ಹ್ಞೂ ಅಲ್ಲ, ಅವರಿಬ್ಬರ ನಡುವೆ ಈಗ ಪಾಪ ಕೂಸು ಮಡುವಾಯ್ತು ಅನ್ನೋದು.
ಇಲ್ಲ, ಈಗ ಕೂಸುನೂ ಇದೈತೆ, ನಮ್ಮ ಮಗು ಕಳ್ಕೊಂಡೇವು ನಾವು.
ಹ್ಞೂ ಹ್ಞೂ
ಇನ್ನು ನಮ್ಮ ತಂದೆಯವರು ಇದ್ದಾರೆ, ಅವ್ರವ್ರಿಗೆ ಇವತ್ತು 1.5 ತಿಂಗಳೈತೆ ಅವ್ರು ಮಾತಾಡೋದೇ ಇರಲಿಲ್ಲ, ಮಾತೇ ಬರ್ತಾ ಇಲ್ಲ ಅವ್ರ ಬಾಯ್ದಾಗಿನ್ನ.
ಹ್ಞೂ
ನನ್ನ ಮುಂದೆ ನನ್ನ ಮಗನ ಮೊಮ್ಮಗನ ಇದು ಐತಲ್ಲ ಅಂತೇಳಿ ಈಗ ನಮ್ಮ ತಂಗಿ ಮನೆಗೆ ಬಿಟ್ಟು ಬಂದಿದ್ದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕುಂತ್ರೆ ಬರೀ ಅದೇ ನೆನೆಸ್ಕೊತಾ ಕೊಡ್ತಾರೆ ಅವರು.
ಹ್ಞೂ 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 ಚೈತ್ರ ಅವರು ಇಲ್ಲಿ ಬೀದರ್ಗೆ ಬಂದೇ ಇಲ್ಲ ಸರ್ ಹಂಗೆ ಬಂದು?
ಬರ್ತಿದ್ರು, ಬೀದರ್ಗೆ ಬರ್ತಿದ್ರು, ಅಮಿತ್ ಇದ್ದಾಗ ಇಲ್ಲಿ ಬರ್ತಿದ್ರು, ಒಂದು ವಾರ ಇರ್ತಿದ್ರು, ಮತ್ತು ಬರ್ತಿದ್ರು. ಅಮಿತ್ ಬರ್ತೀನೋ ಹೋಯ್ತೀನೋ. ಈಗ ಒಂದು 6 ತಿಂಗಳಿಂದ ಕಂಟಿನ್ಯೂ ಅಮಿತ್ ಇಲ್ಲಿದ್ದನು. ಅದೇ ಹೊಸ ಲಾವಣಿ ಮಾಡಿದೆ ನಾವು, ಸ್ವಲ್ಪ ಪೈಪ್ಲೈನ್ ಅದು ಮಾಡಿ ತರಕಾರಿ ಎಲ್ಲ ಒಂದು 10 ಎಕರೆ ಟಮಾಟ ಐತಿ ಈಗ ನಮ್ಮಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಒಂದು 12 ಎಕರೆ ಕಬ್ಬು ಐತೆ ಅಲ್ಲಿ ರೆಸಾರ್ಟ್ ಹತ್ರ. ಅಲ್ಲಿಂದ ನೀರು ಇಲ್ಲಿ ತೊಗೊಂಡು ಬಂದಿದ್ದೀವಿ ನಾವು. 6.5-7 ಕಿಲೋಮೀಟ್ರ್ ಐತಿ ಅದು ಅಲ್ಲಿಂದ.
ಹ್ಞೂ ಅಂದ್ರೆ ಇವು ರವಿ ಪಾಟೀಲು ಮತ್ತು ಚೈತ್ರ ಅವ್ರಿಗೆ ಹೆಂಗೆ ಸರ್ ಪರಿಚಯ ಹೆಂಗಾಯ್ತು ಅಂತ ಅವ್ರ?
ಪರಿಚಯ ನಮಗೆ ನಮ್ಮನೆ ಗೊತ್ತಾಗಲಿಲ್ಲ ಸರ್, ಏನು ಹಿಂಗೆ ಇದು ಆಗಿದೆ ಅಂತೇಳಿ. ಒಂದು ಸಲ ಮೈಸೂರಿಗೆ ಬಂದಿದ್ದರು ಇವರು, ರವಿ ಪಾಟೀಲ್ ನಮ್ಮ ಮನೆಗೆ ಬಂದಿದ್ದರು.
ರವಿ ಪಾಟೀಲ್.
ಅದು ಏನಾರು ಪ್ಲಾಟ್ ನೋಡಬೇಕು, ಒಂದೆರಡು ಪ್ಲಾಟ್ ಬೇಕಾಗ್ಯಾವ ನೋಡ್ಬೇಕಂದ್ರೆ ನಾವು ಒಂದೆರಡು ಜಾಗಗಳನ್ನ ತೋರಿಸಿದ್ದೆ ನಾನು ಹೈವೇ ರೋಡಿಗೆ.
ಹ್ಞೂ
ನೋಡಿದ್ರು, ನೋಡಿ ಬಂದರು. ಅವತ್ತು ಸ್ಟೇ ಮಾಡಿದ್ರು, ನಮ್ಮ ಮನೆಗೆ ಮಾಡಿದ್ರು, ಅಲ್ಲೇ ಉಳಿದಿದ್ರು.
ಹ್ಞೂ ಹ್ಞೂ ಹ್ಞೂ
ಮರುದಿವ್ಸನೂ ಅಲ್ಲೇ ಉಳಿದ್ರು. ಅಲ್ಲಿ ಮರುದಿವ್ಸ ಬೆಳಗ್ಗೆ 6 ಗಂಟೆಗೆ ನಾನು ಬೆಂಗಳೂರು ಹೋಗೋದಿತ್ತು, ಹೋಗ್ತೀನಿ ಅಂತ ಹೋದರು.
ಹ್ಞೂ
ಆಮೇಲೆ ನಿನ್ನೆ ಗೊತ್ತಾಯ್ತು ನಾವು ಅವರು ಪ್ರತಿಯೊಂದು ತಿಂಗಳ 2 ಸಲ 3 ಸಲ 4 ಸಲ ಬರ್ತಿದ್ರು ಅಂತಲ್ಲಿ.
ಹ್ಞೂ
ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿದ್ದು ಒಂದೇ ಸಲ ಅವರು.
ಅಂದ್ರೆ ಅಲ್ಲೂ ಮೈಸೂರಲ್ಲೇ ಚೈತ್ರ ಅನ್ನೋರು ಪ್ರತ್ಯೇಕ ಮನೇಲಿ ಇದ್ರ ಸರ್?
ಅದೇ ಇಲ್ಲ, ನಮ್ಮ ಮನೆಯಲ್ಲಿ ಇದ್ದರು ಚೈತ್ರ ಅವರು.
ಹಾಂ
ಈಗ ನಾನು ಬೆಳಗ್ಗೆ 9, 9:30ಗೆ ನಾನು ನಮ್ಮ ಮಾರ್ಕೆಟಲ್ಲಿ ಅಂಗಡಿ ಐತೆ ನಮ್ಮದು, ನಾನು ಅಲ್ಲಿ ಆಫೀಸ್ಗೆ ಹೋಗ್ತೀನಿ ಅಂತೇಳಿ ಬೆಳಗ್ಗೆ 9:30 ಹೋದ ಅಂತಂದ್ರೆ ಸಾಯಂಕಾಲ 8, 8:30ಗೆ ಬರೋದು ನಾನು ಮನೆಗೆ.
ಹಾಂ ಹ್ಞೂ
ಯಾವಾಗ ನಾ ಇದ್ದಾಗ ಇವರು ಏನಾರು ಹೋಗ್ತಾ ಅಂತಂದರೆ ಎಲ್ಲಿಗೆ ಹೋಗ್ತಾ ಇದ್ರಿ ಅಂತಂದ್ರೆ ಈಗ ತಾಯಿ ಮನೆಗೆ ಹೋಗ್ತಾ ಇದ್ದೀನಿ ಅಂತೇಳಿ ಹೇಳ್ಬೇಕು.
ಹ್ಞೂ
ಈ ತಾಯಿ ಮನೆ ಅಲ್ಲೇ JP ನಗರ ಐತಿ, ಹತ್ತಿರ ಬರುತ್ತೆ ನಮ್ಮ ಮನೇಲಿ ಒಂದು 4 4.5 4 5 ಕಿಲೋಮೀಟ್ರ್ ಬರ್ಬೋದು.
ಹ್ಞೂ
ಹೋಗ್ತಾನೆ ಅಲ್ಲಿ ಉಳಿದಿರ್ಬೇಕು, ಸಾಯಂಕಾಲ ಬರ್ತಾಳೆ. ಮತ್ತು ಸಾಯಂಕಾಲ ಫೋನ್ ಮಾಡಿ ಒಳಗೆ ಇಲ್ಲ ಇವತ್ತು ಬರ್ತಾ ಇಲ್ಲ, ಇಲ್ಲಿ ಅಮ್ಮ ಅದು ಇರೋ ಅಂತಾರೆ. ಒಂದು ಕೆಲವೊಂದು ಸಲ ಹಿಂಗೆ ಅಂತಿದ್ರು.
ಹ್ಞೂ
ನಾವೇನದು ಈಗ ಅನುಮಾನ ಪಡೋಕ್ಲೆ ಯಾವುದೂ ಇದ್ದಿಲ್ಲ ನಮ್ಮಲ್ಲಿ ಅವಾಗ.
ಹ್ಞೂ
ನಮ್ಗೆ ಏನು ಅನುಮಾನ ಅಂತಂದರೆ ಇದು ಎಲ್ಲ ತನಿಖೆ ಮಾಡಿದಾಗ ನಿನ್ನೆ ಗೊತ್ತಾಯ್ತು ನಮಗೆ ಹಿಂಗೆ ಹಿಂಗೆ ಇದು ಅಂತ. ನಿನ್ನ ನಾವು ಬೆಳಗ್ಗೆ ಅವ್ರಿಗೆ ಸರ್ಕಲ್ ಸಾಹೇಬ್ರು ಹಿಂಗೆ ಅವರಿಗೆ ಸ್ವಲ್ಪ ಹೇಳಿಕೆ ತಗೋಬೇಕು, ಕರ್ಕೊಂಡು ಬನ್ನಿ ಅಂದರು.
ಹ್ಞೂ ಹ್ಞೂ
ಜೊತೆಗೆ ನಮಗೊಂದು ಕಾನ್ಸ್ಟೇಬಲ್ನ ಇದ್ದರು, ಜೊತೆಗೆ ನಮ್ಮ ಕಾರ್ಯನಾಗೆ ಕರ್ಕೊಂಡು ಹೋಗಿದ್ದೆವು ನಾವು.
ಹ್ಞೂ
ಹಿಂಗೆ ಇದು ಅಫೇರ್ ಐತಿ, ಅಫೇರ್ ಐತಿ, ಇವರಿಬ್ಬರು ಸೇರಿ ನಮ್ಮ ಮಗನ
ಹ್ಞೂ ಹ್ಞೂ
ಕೊಲೆ ಮಾಡಿಸಿದ್ದಾರೆ ಅಂತ ಹೇಳಿ, ಕೊಲೆ ಮಾಡಿದ್ದಾರೆ ಅಂತೇಳಿ ನಮಗೆ ನಿನ್ನೆ ಗೊತ್ತಾಯ್ತು ನಮಗೆ.
ಹ್ಞೂ ಅಲ್ಲ, ಸುಪಾರಿ ಕೊಟ್ಟೇನೋ ಹೊಡ್ಸಿದ್ದಾರಂತ ಅಷ್ಟು ಯಾಕೆ ಇದು ಮಾಡಿದ್ರು ಅಂತ ಅವರು?
ಅದು ಏನದು ನಮಗೇನೋ ಅದು ಈಗ ಅದು ಈಗ ಇದೆಲ್ಲ ಗೊತ್ತಾಗಿದ್ದು ನಿನ್ನೆ ನಮಗೆ.
ಹ್ಞೂ
ಅದಕ್ಕೆ ಎಂಬುದು ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ದವರಿಗೆ ನಾವು ಧನ್ಯವಾದ ಹೇಳಬೇಕು ಅಂತೇಳಿ.
ಹ್ಞೂ
ಈ ಮುಂದೆ ನಾವು ಕೋರ್ಟಿಗೂ ಅದೇ ಮನವಿ ಮಾಡ್ತೇವೆ, ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು.
ಹ್ಞೂ
ಅವರು ಮತ್ತೆ ಮುಂದೆ ಇಂಥ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಅವಕಾಶ ಕೊಡ್ಬಾರ್ದು, ಅವ್ರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂಥೇಳಿ ಕೋರ್ಟಿಗೆ ನಿಮ್ಮ ಮುಖಾಂತರ ಕೋರ್ಟಿನವ್ರಿಗೆ ನೀವು
ಹ್ಞೂ.
ಇದು ಮಾಡ್ಬೋದು ಅಂತೇಳಿ.